खाने में तेल का कम उपयोग और Obesity से निपटना यह केवल पर्सनल चॉइस नहीं है। हार्ट डिसीज, डायबिटीज और हाइपरटेंशन जैसी ढेर सारी बीमारियों की वजह बन सकता है।
Obesity today is not a cosmetic problem. It is a very serious medical problem.
Oily चीज़ें खा ली तो जिसकी वजह से मेरे परफॉर्मेंस पे इम्पैक्ट पड़ता है और मैं रिंग में जल्दी थक जाती हूँ।
ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಪ್ರಧಾನಿ ಮೋದಿ ಅಂದ ತಕ್ಷಣ ವಿಶ್ವನಾಯಕ ಹೌದು, ಮೂರು ಸಲ ಪ್ರಧಾನಿಯಾಗಿದ್ದಾರೆ. ಇಡೀ ದೇಶವೇ ಈಗಲೂ ಕೂಡ ಮೋದಿ ಬಗ್ಗೆ ಅಷ್ಟೇ ಕ್ರೇಜ್ ಇಟ್ಕೊಂಡಿದೆ, ಅಭಿಮಾನ ಇಟ್ಕೊಂಡಿದೆ ಅನ್ನೋದು ಗೊತ್ತಿದೆ. ಜೊತೆಗೆ ಈ ಮೋದಿ ಅಂದ ತಕ್ಷಣ ಯೋಗ ನೆನಪಾಗುತ್ತೆ, ಫಿಟ್ನೆಸ್ ಕೂಡ ನೆನಪಾಗುತ್ತೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಯಾಕಂದ್ರೆ ಬಹಳಷ್ಟು ಸಲ ಮೋದಿಯವರು ತಮ್ಮ ಭಾಷಣಗಳಲ್ಲಾಗಿರ್ಬೋದು, ಯಾವುದಾದ್ರೂ ಕಾರ್ಯಕ್ರಮದಲ್ಲಾಗಿರ್ಬೋದು, ಈ ಹೆಲ್ತ್ ಬಗ್ಗೆ ತುಂಬಾನೇ ಕಾಳಜಿ ವಹಿಸಬೇಕು, ಅವೇರ್ನೆಸ್ ಮೂಡಿಸೋ ರೀತಿಯಲ್ಲಿ ಸಾಕಷ್ಟು ಮಾತನಾಡಿರೋದನ್ನ ಕೂಡ ನಾವು ನೋಡಿದೀವಿ. ಅದರ ಭಾಗವಾಗಿ ಅಡುಗೆ ಎಣ್ಣೆ ಬಳಕೆ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಇತ್ತೀಚೆಗೆ ಮೋದಿಯವರು ಇದ್ರ ಬಗ್ಗೆ ಮತ್ತೆ ಮಾತನಾಡಿದ್ದಾರೆ. ಅಂದ್ರೆ ಬಹಳಷ್ಟು ಸಲ ಮಾತನಾಡಿದ್ರು, ಈಗ ಮತ್ತೆ ಇದೇ ವಿಷಯವನ್ನ ಪ್ರಸ್ತಾಪ ಮಾಡಿದ್ದಾರೆ. ಆಹಾರದಲ್ಲಿ ಒಂದು ಹತ್ತು ಪರ್ಸೆಂಟ್ನಷ್ಟು ಕಮ್ಮಿ ಅಡುಗೆ ಎಣ್ಣೆ ಬಳಕೆ ಮಾಡಬೇಕು ಅಂತ ಪ್ರಧಾನಿ ಮೋದಿ ಅವರು ದೇಶದ ಜನರಿಗೆ ಕರೆ ಕೊಟ್ಟಿದ್ದಾರೆ. ಈ ಅಡುಗೆ ಎಣ್ಣೆ ಬಳಕೆಯನ್ನ ಕಮ್ಮಿ ಮಾಡಬೇಕು ಅಂತ ಒಂದು ಚಾಲೆಂಜ್ ಹಾಕಿದ್ದಾರೆ. ಅದಕ್ಕೆ ಹತ್ತು ಜನರಿಗೆ ಈ ಚಾಲೆಂಜ್ ಕೊಟ್ಟಿರೋದು ಮೋದಿ ಅವರು. ಒಂದ್ ವೇಳೆ ಈ ಹತ್ತು ಮಂದಿ ಏನಾದ್ರೂ ಸಕ್ಸಸ್ ಆದ್ರೆ ಅವ್ರು ಮತ್ತೆ ಇನ್ನ ಹತ್ತು ಮಂದಿಗೆ ಈ ಚಾಲೆಂಜ್ ಅನ್ನ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ಬೇಕು. ಈ ಪ್ರಕ್ರಿಯೆ ಹೀಗೆ ಕಂಟಿನ್ಯೂ ಆಗ್ಲಿ ಅಂತ ಕೂಡ ಮೋದಿ ಅವರು ಹೇಳ್ಕೊಂಡಿದ್ದಾರೆ. ರೀಸೆಂಟ್ ಆಗಿ ನಡೆದಂತಹ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಈ ಸವಾಲನ್ನ ಮೋದಿ ಅವರು ಹಾಕಿರೋದು. ಜಗತ್ತಿನಾದ್ಯಂತ ಜನರಲ್ಲಿ ಈಗ ಬೊಜ್ಜಿನ ಸಮಸ್ಯೆ ಹೆಚ್ಚಾಗ್ತಾ ಇದೆ, ಅದ್ರ ಬಗ್ಗೆ ಕೂಡ ಅವ್ರು ಮಾತನಾಡಿದ್ರು. ಇಲ್ಲಿ ಒಂದು ವಿಷಯ ಗಮನಿಸಬೇಕು, ಅಡುಗೆ ಎಣ್ಣೆ ಅಂದ ತಕ್ಷಣ ಅದು ಪ್ರತಿನಿತ್ಯ ಬಳಸುವಂತಹ ಅಗತ್ಯ ವಸ್ತು. ಅಡುಗೆ ಮನೆಯಲ್ಲಿ ಎಣ್ಣೆ ಇಲ್ಲ ಅಂತ ಅಂದ್ಬಿಟ್ರೆ ಅಡುಗೆ ಮಾಡೋಕೆ ಆಗೋದೇ ಇಲ್ವೇನೋ ಅನ್ನುವಂತಹ ಮನಸ್ಥಿತಿಯವರು ಬಹಳಷ್ಟು ಮಂದಿ ಇದ್ದಾರೆ. ಒಗ್ಗರಣೆಯಿಂದ ಹಿಡಿದು ಕರಿದು ಬೇಯಿಸೋ ತನಕ ಪ್ರತಿಯೊಂದಕ್ಕೂ ಎಣ್ಣೆ ಬೇಕು. ಅಡುಗೆ ಎಣ್ಣೆಗಳಲ್ಲಿ ತರಹೇವಾರಿ ಕೂಡ ಇದೆ. ಸೂಪರ್ ಮಾರ್ಕೆಟ್ಗಳಲ್ಲೂ ಕೂಡ ಅನೇಕ ರೀತಿಯ ಅಡುಗೆ ಎಣ್ಣೆ ಲಭ್ಯ ಇರುತ್ತೆ. ಆದರೆ ಇದರಲ್ಲಿ ಯಾವುದು ಅಡುಗೆಗೆ ಬೆಸ್ಟ್ ಅಂತ ಆಯ್ಕೆ ಮಾಡ್ಕೊಳ್ಳೋದು ಕೂಡ ಒಂದು ರೀತಿ ಕಷ್ಟ ಆಗಿರೋದು ಹೌದು. ಅಡುಗೆ ವಿಷಯ ಬಂದ ಕೂಡಲೇ ಎಷ್ಟೆಲ್ಲ ಸಾಮಗ್ರಿಗಳನ್ನ ಹೊಂದಿಸ್ಕೊಳ್ಬೇಕು ಅನ್ನೋದು ಅಡುಗೆ ಮಾಡೋರಿಗೆ ಗೊತ್ತೇ ಇದೆ. ಜೊತೆಗೆ ಅದು ಆರೋಗ್ಯಕ್ಕೂ ಕೂಡ ಒಳ್ಳೇದಾಗಿರ್ಬೇಕು ಅನ್ನೋದು ಮನಸ್ಸಲ್ಲಿರ್ಬೇಕು. ಈಗ ಅಕ್ಕಿ, ಬೇಳೆ, ಹಿಟ್ಟು, ಮಸಾಲೆ ಸಾಮಗ್ರಿ, ತರಕಾರಿ, ಮಾಂಸ, ಮೀನು, ಎಣ್ಣೆ, ಹೀಗೆ ಏನೇನ್ ಬೇಕು ಅಂತ ಲಿಸ್ಟ್ ಹೇಳ್ತಾ ಹೋದ್ರೆ ಅದು ದೊಡ್ಡದಾಗೇ ಇರುತ್ತೆ. ಸೊ ಅಡುಗೆ ಎಣ್ಣೆ ವಿಷಯ ಬಂದ್ರೆ ನಾವು ಜಾಸ್ತಿ ಕಾಳಜಿ ವಹಿಸೋದು ಬಹಳಾನೇ ಮುಖ್ಯ. ಇದಕ್ಕೆ ಕಲಬೆರಕೆ ಒಂದು ಕಾರಣ ಆದ್ರೆ ಸಂಸ್ಕರಿಸಿದ ಎಣ್ಣೆ ಕೂಡ ಹೆಲ್ತ್ಗೆ ಒಳ್ಳೇದಲ್ಲ ಅನ್ನೋದು ಒಂದು ಆತಂಕಕ್ಕೆ ಕಾರಣ. ಸೊ ಗ್ರಾಹಕರು ಗಾಣದ ಎಣ್ಣೆ ಅಥವಾ ವರ್ಜಿನ್ ಎಣ್ಣೆ ಹತ್ರ ಮುಖ ಮಾಡ್ತಾ ಇದ್ದಾರೆ.
ತೆಂಗಿನ ಎಣ್ಣೆ ಆಗಿರಬಹುದು, ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ, ಸೂರ್ಯಕಾಂತಿ, ಶೇಂಗಾ, ಕುಸುಬಿ, ಅಗಸೆ, ಹೀಗೆ ಆಲಿವ್ ಎಣ್ಣೆ, ಸಾಕಷ್ಟು ರೀತಿಯ ಎಣ್ಣೆಗಳು ಸಿಗುತ್ತೆ. ಬಟ್ ಯಾವುದೇ ಇದ್ರೂ ಅದನ್ನು ಸಂಸ್ಕರಿಸಿದ ಗಾಣದ ಎಣ್ಣೆ ಹೆಚ್ಚು ಆರೋಗ್ಯಕರ ಅನ್ನೋದು ತಜ್ಞರ ಅಭಿಮತ ಮಾತ್ರ ಅಲ್ಲ, ಬಳಕೆದಾರರದ್ದು ಕೂಡ ಅದೇ ಅಭಿಪ್ರಾಯ ಆಗಿದೆ. ಆದರೆ ಕಂಪ್ಲೀಟ್ ಆಗಿ ಇನ್ ಕೆಲವರು ಎಣ್ಣೆಯನ್ನೇ ಯೂಸ್ ಮಾಡಬಾರ್ದು, ನಮ್ಮ ದೇಹಕ್ಕೆ ಎಣ್ಣೆಯ ಅಗತ್ಯ ಇಲ್ಲ, ಅದನ್ನ ಯೂಸ್ ಮಾಡೋದ್ರಿಂದ ಒಂದಷ್ಟು ಹೆಲ್ತ್ ಅಪ್ಸೆಟ್ ಆಗುತ್ತೆ ಅನ್ನೋ ವರ್ಗ ಕೂಡ ಇದೆ. ನಾವಂತೂ ಪ್ರತಿನಿತ್ಯ ಅಡುಗೆ ಮಾಡಬೇಕು ಅಂದ್ರೆ ಎಣ್ಣೆ ಬೇಕೇ ಬೇಕು, ಎಣ್ಣೆ ಇಲ್ಲ ಅಂದ್ರೆ ಅಡುಗೆ ಮಾಡೋಕ್ ಸಾಧ್ಯನೇ ಇಲ್ಲ ಅನ್ನೋ ಥರ ಇರ್ತೀವಿ. ಆದ್ರೆ ಕೆಲವರಂತೂ ಈ ಉಳಿತಾಯ ಮಾಡಬೇಕು ಅನ್ನೋ ಕಾರಣಕ್ಕೆ ಏನಾದರೂ ಬೇರೆ ಬೇರೆ ತಿಂಡಿಗಳನ್ನ ಮಾಡಿದಾಗ ಎಣ್ಣೆಯಲ್ಲಿ ಕರಿದ ತಿಂಡಿ ಅಂತ ಹೇಳ್ತೀವಲ್ವಾ, ಈ ಕರಿದ ತಿಂಡಿ ಮಾಡಿದಾಗ ಆ ಎಣ್ಣೆ ಹಾಗೆ ಉಳ್ಕೊಳ್ಳುತ್ತೆ. ಬಟ್ ಅದನ್ನ ಕೆಲವರು ವೇಸ್ಟ್ ಮಾಡೋದು ಯಾಕೆ, ಎಸೆಯೋದು ಯಾಕೆ, ಬೇರೆದಕ್ಕೆ ಯೂಸ್ ಮಾಡ್ಬೋದಲ್ಲ ಅಂತ ಹಾಗೆ ಯೂಸ್ ಮಾಡ್ತಾರೆ ಉಳಿತಾಯದ ದೃಷ್ಟಿಯಿಂದ. ಆದರೆ ಆರೋಗ್ಯದ ದೃಷ್ಟಿಯಿಂದ ಇದು ಒಳ್ಳೇದಲ್ಲ. ಅದರಲ್ಲೂ ಸಂಸ್ಕರಿಸಿದ ಎಣ್ಣೆ ಇರಲಿ ಅಥವಾ ಗಾಣದ ಶುದ್ಧ ಎಣ್ಣೆ ಇರಲಿ, ಅದರಲ್ಲಿರುವಂಥ ಅನ್ಸ್ಯಾಚುರೇಟೆಡ್ ಕೊಬ್ಬಿನ ಅಂಶದಿಂದ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಅಪಾಯ ಇದೆ. ಇದು ಹೆಚ್ಚಿನ ಉಷ್ಣಾಂಶದಲ್ಲಿ ರಾಸಾಯನಿಕ ಕ್ರಿಯೆಗೆ ಒಳಗಾಗೋದ್ರಿಂದ ಇದನ್ನ ಮತ್ತೆ ಯೂಸ್ ಮಾಡಿದ್ರೆ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಶುರುವಾಗುತ್ತೆ. ಸೊ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಹೀಗೆ ಬೇರೆ ಬೇರೆ ರೀತಿಯಾದಂತಹ ಸಮಸ್ಯೆಗಳು ಶುರುವಾಗ್ಬಿಡುತ್ತೆ. ಸೊ ಆ ಉಳಿದ ಎಣ್ಣೆಯನ್ನ ಹಾಗೆ ಬಳಸೋದು ಬೇಡ ಅನ್ನೋದು ಕೆಲವರ ವಾದ. ಎಣ್ಣೆಯುಕ್ತ ಆಹಾರ ಹೆಚ್ಚಿನ ಕ್ಯಾಲೋರಿಯನ್ನ ಹೊಂದಿದೆ, ಇದು ತೂಕ ಜಾಸ್ತಿ ಆಗೋದಕ್ಕೂ ಕೂಡ ಕಾರಣ ಆಗುತ್ತೆ ಅನ್ನೋದು ಇನ್ನೊಂದು ಅಂಶ. ಹೆಚ್ಚು ಜಿಡ್ಡಿನ ಆಹಾರವನ್ನ ನಾವು ಸೇವಿಸ್ಬಿಟ್ರೆ ಕ್ಯಾಲೋರಿ ಸಂಖ್ಯೆ ಕೂಡ ಜಾಸ್ತಿ ಆಗ್ಬಿಡುತ್ತೆ, ಹೊಟ್ಟೆಯಲ್ಲಿ ಕೊಬ್ಬಿನ ಸಮಸ್ಯೆ ಶುರುವಾಗ್ಬಿಡುತ್ತೆ. ಈಗಾಗಲೇ ಹೆಚ್ಚಾಗ್ತಾ ಇರೋ ಕೊಲೆಸ್ಟ್ರಾಲ್ ಮಟ್ಟ ಅಪಧಮನಿಗಳಲ್ಲಿ ಪ್ಲೇಕ್ ನಿರ್ಮಿಸೋದಕ್ಕೂ ಕೂಡ ಕಾರಣವಾಗುತ್ತೆ. ಇದು ಪಾರ್ಶ್ವವಾಯು, ಹೃದಯಾಘಾತ ಹಾಗೆ ಹೃದಯ ಸ್ತಂಭನದ ಅಪಾಯವನ್ನ ಜಾಸ್ತಿ ಮಾಡುತ್ತೆ. ಯಾಕೆ ಅಡುಗೆ ಎಣ್ಣೆ ಸೇಫ್ ಅಲ್ಲ? ಅದು ಸೇವನೆ ಮಾಡೋದಕ್ಕಾಗೇನೆ ತಯಾರು ಮಾಡೋದು, ಆದ್ರೂ ಕೂಡ ಯಾಕೆ ಸೇವನೆಗೆ ಒಳ್ಳೇದಲ್ಲ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕಾರಣಗಳು ಸಿಗ್ತಾ ಹೋಗುತ್ತೆ. ಅದರಲ್ಲಿ ಈ ಅಡುಗೆ ಎಣ್ಣೆಯನ್ನ ಹೇಗೆ ತಯಾರು ಮಾಡ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಈ ಅಡುಗೆ ಎಣ್ಣೆನ ಸಸ್ಯ ಅಥವಾ ಪ್ರಾಣಿಗಳ ದ್ರವ ಕೊಬ್ಬುಗಳಿಂದ ತಯಾರು ಮಾಡ್ತಾರೆ. ಅವುಗಳನ್ನ ಹುರಿಯೋದಕ್ಕೆ, ಬೇಯಿಸೋದಕ್ಕೆ ಹಾಗೆ ಆಹಾರ ತಯಾರಿಕೆಯಲ್ಲೂ ಬಳಸ್ತಾರೆ. ಬೀಜಗಳಾಗಿರ್ಬೋದು, ಕೆಲವು ಹಣ್ಣುಗಳಾಗಿರ್ಬೋದು, ಧಾನ್ಯಗಳು ಹಾಗೆ ಬೇರೆ ಸಸ್ಯ ಮೂಲಗಳಿಂದ ಹೊರತೆಗೆಯಲಾಗುತ್ತೆ ಇದನ್ನ. ಈ ಹೊರತೆಗೆಯೋ ಪ್ರಕ್ರಿಯೆ ಸಾಮಾನ್ಯವಾಗಿ ಸಸ್ಯ ವಸ್ತುವನ್ನ ಪುಡಿ ಮಾಡಿ ನಂತರ ಕುದಿಸಿ ಎಣ್ಣೆಯನ್ನ ಬಿಡುಗಡೆ ಮಾಡ್ತಾರೆ. ಇಲ್ಲಿಂದ ಶುರುವಾಗುತ್ತೆ. ಸೊ ಬೇಯಿಸಿದ ದ್ರವವನ್ನ ಮತ್ತೆ ತಂಪು ಮಾಡಿ ಅದನ್ನ ಫಿಲ್ಟರ್ ಮಾಡೋದಕ್ಕೂ ಮುಂಚೆ ಕಲ್ಮಶಗಳನ್ನ ತೆಗೆದು ಹಾಕೋದಕ್ಕೆ ಕೆಲವೊಂದು ಬೇರೆ ಬೇರೆ ಫಿಲ್ಟರ್ಗಳ ಮೂಲಕ ಸೋಸ್ತಾರೆ. ಕೆಲವೊಂದ್ಸಲ ಸಸ್ಯ ವಸ್ತುಗಳಿಂದ ಹೆಚ್ಚಿನ ಎಣ್ಣೆಯನ್ನ ಹೊರತೆಗೆಯೋದಕ್ಕೆ ಅಥವಾ ಅವುಗಳ ಗುಣಮಟ್ಟವನ್ನ ಸುಧಾರಿಸೋದಕ್ಕೆ ರಾಸಾಯನಿಕಗಳನ್ನ ಅದಕ್ಕೆ ಮಿಕ್ಸ್ ಮಾಡ್ತಾರೆ. ಸೊ ಈ ಎಲ್ಲಾ ಸಂಸ್ಕರಣೆ ನಂತರ ಅಡುಗೆ ಎಣ್ಣೆ ಲಭ್ಯ ಆಗತ್ತೆ. ಅಡುಗೆ ಎಣ್ಣೆಯನ್ನ ಮತ್ತೆ ಬಿಸಿ ಮಾಡೋದು ಅಥವಾ ಯೂಸ್ ಮಾಡಿರೋ ಎಣ್ಣೆಯನ್ನ ಮತ್ತೆ ನಾವು ಯೂಸ್ ಮಾಡೋದಕ್ಕೆ ಶುರು ಮಾಡಿಬಿಟ್ರೆ ನಿಜಕ್ಕೂ ಹೆಲ್ತ್ಗೆ ಬಹಳನೇ ಅಪಾಯ ಇದೆ. ಇದು ದೇಹದ ಆಮ್ಲೀಯತೆ ಅಥವಾ ಕೊಲೆಸ್ಟ್ರಾಲ್ ಮಟ್ಟವನ್ನ ಜಾಸ್ತಿ ಮಾಡೋದಕ್ಕೆ ಒಂದು ಕಾರಣ ಆಗುತ್ತೆ. ಇನ್ ಕೆಲವರು ಹೇಳ್ತಾರೆ ಇದು Cancer ಗೂ ಕೂಡ ಕಾರಣ ಆಗುತ್ತೆ ಅಂತ. Cancer ಜನಕವಾಗಿರೋ ಯಾವುದೇ ವಸ್ತು Cancer ಉಂಟು ಮಾಡುವ ಸಾಧ್ಯತೆ ಇರುತ್ತೆ. ಆದ್ರೆ ಎಣ್ಣೆಯನ್ನ ಮತ್ತೆ ಬಿಸಿ ಮಾಡಿದಾಗ ಆಲ್ಡಿಹೈಡ್ಗಳು ಅಂದ್ರೆ ವಿಷಕಾರಿ ಅಂಶಗಳು ಹೇಗೆ ಉತ್ಪತ್ತಿಯಾಗುತ್ತೆ ಅನ್ನೋದನ್ನ ಸಂಶೋಧನೆ ತೋರಿಸುತ್ತೆ. ಅಡುಗೆ ಎಣ್ಣೆಯನ್ನ ಮರುಬಳಕೆ ಮಾಡೋ ಮೂಲಕ ಆಹಾರವನ್ನ ಬೇಯಿಸೋದ್ರಿಂದ ದೇಹದಲ್ಲಿನ ಜೀವಕೋಶಗಳಿಗೆ ಹಾನಿ ಮಾಡೋ ಸ್ವತಂತ್ರ ರಾಡಿಕಲ್ಗಳು ಅಥವಾ ಅಸ್ಥಿರ ಅಣುಗಳು ಜಾಸ್ತಿ ಆಗಬಹುದು. ಇದು ಉರಿಯೂತಕ್ಕೂ ಕೂಡ ಕಾರಣ ಆಗಬಹುದು. ಬೊಜ್ಜು, ಹೃದ್ರೋಗ ಹಾಗೆ ಮಧುಮೇಹ ಸೇರಿದ ಹಾಗೆ ಅನೇಕ ರೋಗಗಳಿಗೆ ಇದು ಕಾರಣ ಆಗ್ಬಿಡತ್ತೆ. ದೇಹದಲ್ಲಿ ಹೆಚ್ಚಿನ ಉರಿಯೂತ ಆಗತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಕೂಡ ಕಮ್ಮಿ ಮಾಡುತ್ತೆ, ಜೊತೆಗೆ ಅನೇಕ ರೀತಿಯ ಇನ್ಫೆಕ್ಷನ್ಸ್ಗೂ ಕೂಡ ಕಾರಣ ಆಗ್ಬಿಡತ್ತೆ. ಅಡುಗೆ ಎಣ್ಣೆ Cancer ತರುತ್ತಾ, ಇದು ನಿಜಾನ ಅನ್ನೋರಿಗೆ ಹೀಗೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅಡುಗೆ ಎಣ್ಣೆ ಮತ್ತೆ Cancer ನಡುವಿನ ಸಂಭಾವ್ಯ ಸಂಬಂಧದ ಬಗ್ಗೆ ಇನ್ನೂ ಕೂಡ ಸಂಶೋಧನೆ ಆಗ್ತಾ ಇದೆ. ಆದ್ರೆ ನಿರ್ಣಾಯಕ ತೀರ್ಮಾನಗಳನ್ನ ಇನ್ನೂ ಕೂಡ ಸರ್ಚ್ ಮಾಡ್ತಾ ಇದ್ದಾರೆ. ಇಷ್ಟಾದ್ರೂ ಕೆಲವು ಅಧ್ಯಯನಗಳು ಅಡುಗೆ ಎಣ್ಣೆ ಹೊಗೆ ಹಾಗೆ ಮತ್ತೆ ಬಿಸಿ ಮಾಡಿದ ಅಡುಗೆ ಎಣ್ಣೆ Cancer ಜನಕವಾಗಬಹುದು ಅನ್ನೋದನ್ನ ಸೂಚಿಸುತ್ತೆ. ಅಡುಗೆ ಎಣ್ಣೆ ಹೊಗೆಗೆ ಒಟ್ಕೊಳ್ಳೋದ್ರಿಂದ ಶ್ವಾಸಕೋಶದ Cancer ಅಪಾಯವನ್ನು ಕೂಡ ಜಾಸ್ತಿ ಮಾಡಬಹುದು. ಹಾಗೆ ಮತ್ತೆ ಬಿಸಿ ಮಾಡಿದ ಅಡುಗೆ ಎಣ್ಣೆಯನ್ನ ಯೂಸ್ ಮಾಡೋದ್ರಿಂದ ಅದು Cancer ಗೂ ಕೂಡ ಕಾರಣ ಆಗಬಹುದು ಅಂತ ಹೇಳಲಾಗುತ್ತೆ. ಸೊ ಪದೇ ಪದೇ ಬಿಸಿ ಮಾಡಿದ ಅಡುಗೆ ಎಣ್ಣೆಯನ್ನ ಸೇವನೆ ಮಾಡೋದ್ರಿಂದ ಒಂದ್ ಕಡೆ ಶ್ವಾಸಕೋಶಕ್ಕೂ ಎಫೆಕ್ಟ್ ಆಗುತ್ತೆ, ಕೊಲೊರೆಕ್ಟಲ್, ಸ್ತನ ಹಾಗೆ ಪ್ರಾಸ್ಟೇಟ್ Cancer ಸೇರಿದ ಹಾಗೆ ಬೇರೆ ಬೇರೆ Cancer ಗಳಿಗೂ ಕೂಡ ಇದು ಎಡೆ ಮಾಡಿಕೊಡ್ಬಹುದು. ಹೀಗಾಗಿ ಅಡುಗೆ ಎಣ್ಣೆ ಸ್ವತಃ Cancer ಗೆ ಕಾರಣ ಆಗೋದಿಲ್ಲ ಅಂದ್ರೂ ತುಂಬಾನೇ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾಕೆಂದ್ರೆ ಚಾನ್ಸಸ್ are there ಅಂತ ಕೆಲವರು ಹೇಳ್ತಿದ್ದಾರೆ. ಕಳಪೆ ಗುಣಮಟ್ಟದ ಅಡುಗೆ ಎಣ್ಣೆ ಅಂತೂ ಈಗ ಮಾರ್ಕೆಟ್ನಲ್ಲಿ ತುಂಬಾ ಸಿಗ್ತಾ ಇದೆ. ಯಾಕೆಂದ್ರೆ ಅದರಲ್ಲಿ ಅನೇಕ ರೀತಿಯ ಆಯಿಲ್ ಆಗಿರ್ಬೋದು. ಫಾರ್ ಎಕ್ಸಾಂಪಲ್ ಈಗ Palm Oil ಅಂತಾನೆ ಇಟ್ಕೊಳ್ಳಿ. ಈ Palm Oil ಸ್ಯಾಚುರೇಟೆಡ್ ಕೊಬ್ಬನ್ನ ಇಟ್ಕೊಂಡಿದೆ. ಇದನ್ನ ಜಾಸ್ತಿ ಪ್ರಮಾಣದಲ್ಲಿ ಸೇವನೆ ಮಾಡ್ಬಿಟ್ರೆ ದೇಹದಲ್ಲಿ ಕೊಲೆಸ್ಟ್ರಾಲ್ ಮಟ್ಟ ಜಾಸ್ತಿ ಆಗುತ್ತೆ. Palm Oil ನ ಕಂಟಿನ್ಯೂಸ್ ಆಗಿ ಸೇವನೆ ಮಾಡಿದ್ರೆ ಅದು ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ನ ಜಾಸ್ತಿ ಮಾಡ್ಬೋದು. ಇನ್ನು ವೆಜಿಟೇಬಲ್ ಆಯಿಲ್ ಅಂತ ಬಂದ್ರೆ ಈ ಮಿಶ್ರಣ ಹೆಚ್ಚಾಗಿ ಸೋಯಾಬೀನ್, ಕಾರ್ನ್, ಪಾಮ್ ಹಾಗೆ ಕ್ಯಾನೋಲಾದಂತಹ ತೈಲಗಳ ಮಿಶ್ರಣವನ್ನ ಹೊಂದಿರುತ್ತೆ. ಇವುಗಳನ್ನ ಹೆಚ್ಚು ಸಂಸ್ಕರಿಸಿಟ್ಟಿರ್ತಾರೆ. ಟ್ರಾನ್ಸ್ ಕೊಬ್ಬು ಅಥವಾ ಹೆಚ್ಚಿನ ಮಟ್ಟದ ಒಮೆಗಾ ಸಿಕ್ಸ್ ಕೊಬ್ಬಿನ ಆಮ್ಲಗಳನ್ನ ಹೊಂದಿರುತ್ತೆ. ಇದನ್ನ ಜಾಸ್ತಿ ಯೂಸ್ ಮಾಡಿದ್ರೆ ಉರಿಯೂತದ ಪ್ರಮಾಣ ಜಾಸ್ತಿ ಆಗಬಹುದು. ಇನ್ನು ಕಾರ್ನ್ ಆಯಿಲ್ ಅಂತ ಬಂದ್ರೆ ಜೋಳದ ಎಣ್ಣೆಯಲ್ಲಿ ಒಮೆಗಾ ಸಿಕ್ಸ್ ಕೊಬ್ಬಿನ ಆಮ್ಲ ಜಾಸ್ತಿ ಇರುತ್ತೆ. ಇದನ್ನ ಹೆಚ್ಚಿನ ಪ್ರಮಾಣದಲ್ಲಿ ಸೇವನೆ ಮಾಡಿದ್ರೆ ಒಮೆಗಾ ತ್ರೀ ಕೊಬ್ಬಿನ ಆಮ್ಲಗಳ ಅಸಮತೋಲನಕ್ಕೂ ಕೂಡ ಕಾರಣ ಆಗಬಹುದು. ಇದು ದೇಹದಲ್ಲಿ ಉರಿಯೂತ ಜಾಸ್ತಿ ಮಾಡುತ್ತೆ. ಇನ್ನು ಸೋಯಾಬೀನ್ ಎಣ್ಣೆ, ಜೋಳದ ಎಣ್ಣೆ ರೀತಿಯಲ್ಲೇ ಸೋಯಾಬೀನ್ ಎಣ್ಣೆ ಒಮೆಗಾ ಸಿಕ್ಸ್ ಕೊಬ್ಬಿನ ಆಮ್ಲಗಳಲ್ಲಿ ಅಧಿಕವಾಗಿರುತ್ತೆ. ಹಾಗೇನೆ ಇದನ್ನ ಹೆಚ್ಚಾಗಿ ಸಂಸ್ಕರಣೆ ಮಾಡಿರ್ತಾರೆ. ಇದು ಪ್ರಯೋಜನಕಾರಿ ಪೋಷಕಾಂಶಗಳನ್ನ ತೆಗೆದುಹಾಕುತ್ತೆ. ಹೆಚ್ಚಿನ ತಾಪಮಾನದಲ್ಲಿ ಆಕ್ಸಿಡೀಕರಣಕ್ಕೆ ಒಳಗಾಗುತ್ತೆ, ಫ್ರೀ ರಾಡಿಕಲ್ಗಳನ್ನ ಕ್ರಿಯೇಟ್ ಮಾಡುತ್ತೆ. ಇನ್ನು ಸೂರ್ಯಕಾಂತಿ ಎಣ್ಣೆ ಅಂದ್ರೆ ಸಾಮಾನ್ಯವಾಗಿ ಸೂರ್ಯಕಾಂತಿ ಎಣ್ಣೆಗಿಂತ ಹೈ ಓಲಿಕ್ ಅಂಶ ಇರುವ ಸೂರ್ಯಕಾಂತಿ ಎಣ್ಣೆ ಬಳಕೆ ತುಂಬಾನೇ ಉತ್ತಮ ಅಂತ ಹೇಳ್ಬೋದು. ಇದು ಇನ್ನೂ ಗಮನಾರ್ಹ ಪ್ರಮಾಣದ ಒಮೆಗಾ ಸಿಕ್ಸ್ ಕೊಬ್ಬಿನ ಆಮ್ಲಗಳನ್ನ ಹೊಂದಿರುತ್ತೆ. ಸೊ ದೊಡ್ಡ ಪ್ರಮಾಣದಲ್ಲಿ ಸೇವನೆ ಮಾಡಿದ್ರೆ ಇದು ಕೂಡ ಉರಿಯೂತಕ್ಕೆ ಕಾರಣ ಆಗಬಹುದು. ಹಾಗಾಗಿ ಸೂರ್ಯಕಾಂತಿ ಎಣ್ಣೆಯನ್ನ ನಿಯಮಿತವಾಗಿ ಸೇವಿಸಬೇಕು. ಆದರೆ ಅತಿಯಾದ ಬಳಕೆ ಕೂಡ ಆರೋಗ್ಯಕ್ಕೆ ಒಳ್ಳೇದಲ್ಲ. ಇನ್ನು ಅಧ್ಯಯನ ಒಂದರ ಪ್ರಕಾರ ಎಂಟು ಜನರ ಪೈಕಿ ಒಬ್ರು ಈಗಾಗಲೇ ನಮ್ಮ ದೇಶದಲ್ಲಿ ಬೊಜ್ಜಿನ ಸಮಸ್ಯೆಯನ್ನ ಫೇಸ್ ಮಾಡ್ತಾ ಇದ್ದಾರೆ. ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇನ್ನೂರ ಐವತ್ತು ಕೋಟಿ ಜನರು ತಮ್ಮ ಎತ್ತರಕ್ಕೆ ಸರಿಯಾಗಿ ಇರಬೇಕಾದ ತೂಕಕ್ಕಿಂತ ಅಧಿಕ ತೂಕ ಇದ್ದಾರೆ. ಸೊ ಈ ಅಂಕಿ ಅಂಶವನ್ನ ನೋಡಿದ್ರೆ ನಿಜಕ್ಕೂ ಇದು ಗಂಭೀರ ಅಂತ ಅನ್ಸ್ಕೊಳ್ಳುತ್ತೆ. ಇದ್ರ ಬಗ್ಗೆನೇ ಮೋದಿ ಅವರು ಪ್ರಸ್ತಾಪ ಮಾಡಿದ್ದು, ಬೊಜ್ಜು ಕೇವಲ ವೈಯಕ್ತಿಕ ವಿಚಾರ ಅಲ್ಲ, ಈ ಸಮಸ್ಯೆಯನ್ನ ನಿವಾರಿಸ್ಕೊಳ್ಳೋದು ಕುಟುಂಬದ ಕಡೆಗಿನ ನಮ್ಮ ಜವಾಬ್ದಾರಿ ಕೂಡ. ಸೊ ಕಳೆದ ಕೆಲವು ವರ್ಷಗಳಲ್ಲಿ ಈ ಸಮಸ್ಯೆ ಡಬಲ್ ಆಗ್ತಾ ಇದೆ. ಇದು ಚಿಂತನೆ ಮಾಡಬೇಕಾಗಿರೋ ವಿಷಯ. ಮಕ್ಕಳು ಕೂಡ ಈ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ ಅಂತ ಮೋದಿ ಕಳವಳ ವ್ಯಕ್ತಪಡಿಸಿದ್ದಾರೆ. ಒಂದೊಳ್ಳೆ ಲೈಫ್ ಸ್ಟೈಲ್ ರೂಪಿಸ್ಕೊಳ್ಳೋದ್ರ ಬಗ್ಗೆ ವಿಶ್ವ ಜಾವೆಲಿನ್ ಥ್ರೋ ಸ್ಪರ್ಧೆಯಲ್ಲಿ ಡಬಲ್ ಒಲಿಂಪಿಕ್ ಪದಕ ವಿಜೇತರಾಗಿದ್ದಂತಹ ನೀರಜ್ ಚೋಪ್ರಾ, ಬಾಕ್ಸಿಂಗ್ ಚಾಂಪಿಯನ್ ನಿಖತ್ ಜರೀನ್, ಹೃದ್ರೋಗ ತಜ್ಞ ಡಾಕ್ಟರ್ ದೇವಿ ಶೆಟ್ಟಿ ಅವರ ಮಾತುಗಳನ್ನು ಕೂಡ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಯಿತು. ಪ್ರಧಾನಿ ಮೋದಿಯವರು ಕೊಟ್ಟಂತ ಕೆಲವೊಂದು ಆರೋಗ್ಯ ಸೂತ್ರ ಅಂತ ಮೆನ್ಷನ್ ಮಾಡೋದಾದ್ರೆ, ನಮ್ಮ ಸಣ್ಣ ಪುಟ್ಟ ಪ್ರಯತ್ನಗಳಿಂದಾನೇ ನಾವು ಈ ಬೊಜ್ಜಿನ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಬಹುದು. ಉದಾಹರಣೆಗೆ ಒಂದು ವಿಧಾನವನ್ನ ಹೇಳ್ಕೊಡ್ತೀನಿ. ಅಡುಗೆ ಎಣ್ಣೆ ಬಳಕೆಯಲ್ಲಿ ನಾನು ಪ್ರತಿ ತಿಂಗಳು ಶೇಕಡ ಹತ್ತರಷ್ಟು ಕಡಿತ ಮಾಡ್ತೀನಿ ಅಂತ ಡಿಸೈಡ್ ಮಾಡಿ. ಸಾಮಾನ್ಯವಾಗಿ ನೀವು ಪ್ರತಿ ತಿಂಗಳು ಎಷ್ಟು ಅಡುಗೆ ಎಣ್ಣೆ ಖರೀದಿ ಮಾಡ್ತಾ ಬಂದಿದ್ದೀರೋ ಅದರಲ್ಲೂ ಶೇಕಡ ಹತ್ತರಷ್ಟು ಕಮ್ಮಿ ಪ್ರಮಾಣದಲ್ಲಿ ಅಡುಗೆ ಎಣ್ಣೆಯನ್ನ ಕೊಂಡ್ಕೊಳ್ಳಿ ಅಂತ ಪ್ರಧಾನಿ ಮೋದಿ ಒಂದು ಸೂತ್ರವನ್ನ ಹೇಳಿದ್ದಾರೆ. ಅಧಿಕ ಅಡುಗೆ ಎಣ್ಣೆ ಬಳಕೆಯಿಂದ ಹೃದಯ ಕಾಯಿಲೆ, ಮಧುಮೇಹ ಹಾಗೆ ಅಧಿಕ ಒತ್ತಡಗಳಂತಹ ರೋಗಗಳು ಬರ್ತಾ ಇವೆ. ನಮ್ಮ ಆಹಾರ ಪದ್ಧತಿಯಲ್ಲಿ ಮಾಡಿಕೊಳ್ಳುವಂತಹ ಈ ಒಂದು ಸಣ್ಣ ಬದಲಾವಣೆಯಿಂದ ರೋಗಮುಕ್ತವಾದ ಉತ್ತಮ ಭವಿಷ್ಯವನ್ನ ನಾವು ರೂಪಿಸಿಕೊಳ್ಳಬಹುದು. ಹೀಗಾಗಿ ತಡ ಮಾಡದೆ ಅಡುಗೆ ಎಣ್ಣೆ ಖರೀದಿಯಲ್ಲಿ ಕಡಿತ ಮಾಡಿ ಅಂತ ಮೋದಿ ಹೇಳಿದ್ದಾರೆ. ಇಲ್ಲಿ ಮೋದಿಯವರು ದೇಶದ ಜನರು ಹೆಲ್ದಿ ಆಗಿರ್ಲಿ, Fit And Fine ಆಗಿರ್ಲಿ ಅನ್ನೋ ಕಾರಣಕ್ಕೇನೆ ಒಂದಷ್ಟು ಸೂತ್ರಗಳನ್ನ ಹೇಳಿದ್ದಾರೆ. ಅದು ನಮ್ಮ ಆರೋಗ್ಯವನ್ನ ನಾವೇ ಯಾವ ರೀತಿಯಾಗಿ ಸುಧಾರಿಸ್ಕೊಳ್ಬೇಕು, ನೋಡ್ಕೊಳ್ಬೇಕು, ಕೇರ್ ಮಾಡಬೇಕು ಅನ್ನೋದಕ್ಕೆ ಈ ಎಣ್ಣೆ ಬಳಕೆಯಲ್ಲಿ ಸ್ವಲ್ಪ ಕಮ್ಮಿ ಮಾಡ್ತಾ ಬನ್ನಿ, ಆದಷ್ಟು ಕಮ್ಮಿ ಎಣ್ಣೆಯನ್ನ ಬಳಕೆ ಮಾಡಿ ಅಂತ ಹೇಳ್ತಾ ಇರೋದ್ರಿಂದ ಇದನ್ನ ನಿಜಕ್ಕೂ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಬೇಕಾಗತ್ತೆ. ಯಾಕೆಂದ್ರೆ ನಮ್ಮ ಹೆಲ್ತ್ ನಮ್ಮ ಕೈಯಲ್ಲೇ ಇದೆ, ನಾವೇ ಅದನ್ನ ಕೇರ್ ಮಾಡಬೇಕಾಗತ್ತೆ. ಬೇರೆ ಯಾವುದೇ ವಿಚಾರ ಆದ್ರೆ ಒಂಥರ, ಆದ್ರೆ ನಮ್ಮ ಹೆಲ್ತ್ಗೆ ಏನೇ ಆದ್ರೂ ಕೂಡ ಅದು ನಾವೇ ಜವಾಬ್ದಾರಿಯನ್ನು ತೆಗೆದುಕೊಳ್ಳೋದ್ರಿಂದ ಖಂಡಿತ ಮೋದಿಯವರ ಮಾತನ್ನ ನೀವು ಕೂಡ ಸೀರಿಯಸ್ ಆಗಿ ತೆಗೆದುಕೊಳ್ಳಿ. ಈಗ್ಲಿಂದಾನೇ ಆರೋಗ್ಯಯುತ ಜೀವನ ಶೈಲಿಯನ್ನ ರೂಢಿಸ್ಕೊಳ್ಳಿ ಅನ್ನೋದು ನನ್ನ ಮಾತು.